ಒಂದು ಬಾರಿಗೆ ಆಕಾಶದಲ್ಲಿ ನೂರಾರು ಸಾವಿರ ಮಳೆಯ ಹನಿಗಳು ತರಂಗದಂತೆ ತೇಲಿ ಹೋಗುತ್ತಾ ಇದ್ದವು. ಅವುಗಳಲ್ಲಿ ಒಂದು ಹನಿ, ಚಿಕ್ಕದು, ನಾಜೂಕಾದದು, ತನ್ನ ಸ್ವರೂಪವನ್ನು ನೋಡಿಕೊಂಡು ತನ್ನ ಜೊತೆಗಿನ ಹನಿಗಳಿಗೆ ಹೇಳಿತು. ನಾನೇನು ಬದಲಾವಣೆ ತರುತ್ತೇನೆ? ನಾನು ನೆಲಕ್ಕೆ ಬಿದ್ದರೂ ಯಾವುದಕ್ಕೂ ಕೆಲಸ ಆಗಲ್ಲ. ಅದಕ್ಕೆ ಹತ್ತಾರು ಹನಿಗಳು ನಗು ಮಾಡುವಂತೆ ಕೆಲವೊಂದು ಸಹಮತ ಪಟ್ಟವು. ಆಕಾಶದಲ್ಲೇ ಜಾರಾಡುತ್ತಿರುವಾಗ ಆ ಹನಿ ತನ್ನ ಕುರಿತು, ತನ್ನ ಶಕ್ತಿಯ ಕುರಿತು ತುಂಬಾ ಶಂಕೆಯಿಂದ ತುಂಬಿತ್ತು. ಆ ಹನಿ ತನ್ನ ಪರಿಚಯವಂತೂ ಮೇಘದ ಹೆತ್ತ ತಾಯಿಯೊಂದಿಗೆ ಹಂಚಿಕೊಂಡಿತು. ತಾಯಿ, ನಾನು ಭೂಮಿಗೆ ಬಿದ್ದರೂ ಯಾವುದಕ್ಕೂ ಉಪಯೋಗ ಆಗುವುದಿಲ್ಲವೇ? ಮೇಘ ತಾಯಿ ಮುದ್ದಾಗಿ ತಿಳಿಸಿದಳು. ಏಕೆ ಅಮ್ಮ, ನೀನು ಅಲ್ಲಿ ಬಿದ್ದು ನೂರಾರು ಹನಿ ಜೊತೆಗೆ ಸೇರಿದಾಗ ಮಾತ್ರ ನದಿ ಹುಟ್ಟುತ್ತದೆ. ನದಿಯಿಂದ ಹಳ್ಳಿಗಳಿಗೂ ಹೊಲಗಳಿಗೆ ಜೀವ ಬರುತ್ತದೆ. ಆ ಹನಿ ಕೇಳಿದರೂ ಮನಸ್ಸಿನಲ್ಲಿ ಇನ್ನೂ ಆತ್ಮವಿಶ್ವಾಸವಿಲ್ಲದೆ. ಆದರೂ ನಾನು ಮಾತ್ರ ಹೋದರೆ ಯಾವ ಬದಲಾವಣೆ ಆಗದು ತಾಯಿ. ಸಣ್ಣದು ಇದ್ದರೂ ಪ್ರಯತ್ನ ಬಿಡಬೇಡ. ನೀನು ಮಾಡುವುದನ್ನು ಮಾಡು, ಬದಲಾವಣೆ ಬರುವುದನ್ನು ನೀನು ನೋಡು. ಮಳೆಯ ಹನಿ ಕೊನೆಗೂ ಭೂಮಿಗೆ ಬೀಳಲು ಸಿದ್ಧವಾಯಿತು. ಅದಕ್ಕೆ ಸಾಕಷ್ಟು ಧೈರ್ಯ ಬೇಕಾಯಿತು. ಗಾಳಿ ಜೋರಾಗಿತ್ತು, ಇತರ ಹನಿಗಳು ಸಹ ಬಿದ್ದವು. ಭೂಮಿಗೆ ಬಿದ್ದ ತಕ್ಷಣ ಅದು ಗಡಿಯಾರ ಟಿಕ್ ಟಿಕ್ ನಾದದಂತೆ ಸಣ್ಣ ಮೊಟ್ಟೆಯಷ್ಟು ಕೊಳವೆ ಸೇರಿತು. ಅದೇ ಸಮಯದಲ್ಲಿ ಇತರ ಸಾವಿರಾರು ಹನಿಗಳು ಸಹ ಬಿದ್ದವು. ಒಟ್ಟಿಗೆ ಸೇರಿ ಸಣ್ಣ ಹರಿವು ಶುರು ಆಯಿತು. ಅನೇಕ ಹನಿಗಳ ಸೇರ್ಪಡೆಯಿಂದ ಹರಿವು ದೊಡ್ಡದಾಗಿ, ಹನಿಗಳು ತಾವು ಸೇರಿಕೊಂಡಾಗ ನದಿ ಹುಟ್ಟಿಸುತ್ತವೆ ಎಂಬ ಮೇಘ ತಾಯಿಯ ಮಾತು ಸತ್ಯವೆಂದು ಆ ಹನಿಗೂ ತೋರಿತು. ಆ ಹನಿ ತನ್ನೊಳಗೆ ಹೇಳಿಕೊಂಡಿತು, ನಾನು ಬದಲಾವಣೆ ತರಲಾರೆ ಎಂದು ಭಾವಿಸಿದ್ದೆ. ಆದರೆ ನಾವು ಸೇರಿದಾಗ ಏನೊಂದು ಮಹತ್ವವಾಗುತ್ತದೆ. ಅದೇ ಹರಿವಿನಿಂದ ಹಳ್ಳಿ ಪಕ್ಕದ ಹೊಲಗಳಿಗೆ ನೀರು ತಲುಪಿತು. ಹೊಳಪಿನಿಂದ ಹಸಿರು ಹುಲ್ಲು ಹುಟ್ಟಿತು, ರೈತರ ಮುಖದಲ್ಲಿ ಸಂತೋಷದ ನಗು ಮೂಡಿತು. ಅಂದು ಕಾಗೆ, ಹಕ್ಕಿಗಳು, ಪ್ರಾಣಿಗಳು ಎಲ್ಲರಿಗೂ ನೀರು ದೊರೆಯಿತು. ಮಳೆಯ ಹನಿ ಇದನ್ನು ನೋಡಿ ಆನಂದದಿಂದ ಮುಗುಳ್ನಗೆಯಿತು. ತಾನು ಮಾಡಿದ್ದ ಸಣ್ಣ ಪ್ರಯತ್ನವೇ ದೊಡ್ಡ ಬದಲಾವಣೆಗೆ ಕಾರಣವಾದುದನ್ನು ಅರಿತುಕೊಂಡಿತು. ಅಂತಿಮವಾಗಿ ಆ ಹನಿ ಮತ್ತೊಮ್ಮೆ ಹಳೆಯ ಗೆಳೆಯರ ಜೊತೆಗೂಡಿ ಆಕಾಶಕ್ಕೆ ಹಾರಿಕೊಂಡಿತು. ಈ ಕಥೆಯ ಪಾಠ: ಸಣ್ಣ ಪ್ರಯತ್ನವೂ ದೊಡ್ಡ ಬದಲಾವಣೆ ತರಬಹುದು. ಒಬ್ಬನೇ ನಾವಿಲ್ಲ, ಒಟ್ಟಾಗಿ.